ನಮಸ್ಕಾರ ವೀಕ್ಷಕ ಬಂಧುಗಳೇ, ಈಗ ಸರ್ಕಾರದ ಜನರಲ್ ಟ್ರಾನ್ಸ್ಫರ್ ಏನೋ ವ್ಯವಸ್ಥೆ ಮಾಡಿದ್ರು ಕಳೆದ 30ನೇ ತಾರೀಕು. ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಯಾರ್ಯಾರು ಆಪಾದಿತರಿದ್ದಾರೆ, ಮುಜರಾಯಿ ಇಲಾಖೆಗೆ ಮುಜುಗರ ಮಾಡ್ತಿದ್ದಾರೆ, ಮತ್ತೆ ಹತ್ತಾರು ವರ್ಷಗಳಿಂದ ಒಂದೇ ಇಲಾಖೆ ಇದ್ಕೊಂಡು ಒಂದೇ ಕಡೆ ಕೆಲಸ ಮಾಡ್ತಾ ಅಲ್ಲೇ ಪದೋನ್ನತಿಯನ್ನು ತಗೊಳ್ತಿರುವಂತವ್ರನ್ನ ಟ್ರಾನ್ಸ್ಫರ್ ಮಾಡಬೇಕು ಅಂತ ಮಾನ್ಯ ಸಚಿವರಿಗೆ, ಆಯುಕ್ತರಿಗೆ ಗಂಭೀರವಾಗಿ ಅದನ್ನ ತಗೊಳ್ಬೇಕು ಅಂತ ಅನ್ನೋದನ್ನ ಕಣ್ಮುಂದೆ ಇಡ್ತು. ಆ ಟ್ರಾನ್ಸ್ಫರ್ ಪ್ರೋಸೆಸ್ ಆಗೋದಿಕ್ಕೆ 4 ದಿವಸ ಮುಂಚೆ ಕಂಟಿನ್ಯೂಸ್ ಆಗಿ 4 ದಿವಸ ಮಾನ್ಯ ಸಚಿವರ ಹತ್ರ ಅದನ್ನ ಗಂಭೀರವಾಗಿ ತಗೊಳ್ಬೇಕು ಅಂತ ಅನ್ನೋದನ್ನ ಹೇಳಿದೆ. ಅವರು ಕೂಡ ಅಸ್ತು ಅಂದಿದ್ದಾರೆ. ಕೇಂದ್ರ ಕಚೇರಿಯಲ್ಲಿ ಆ ಮಹಿಳೆ ಏನಿದ್ದಾರೆ, ಆಯುಕ್ತರ ಕಣ್ಣಿಗೆ ಮಣ್ಣೆರಚಿ ಲಿಸ್ಟನ್ನ ಸಚಿವರ ಹತ್ರ ತಗೊಂಡೋಗಿದ್ದಾರೆ. ಅದು ನನಗೆ ತಿಳಿದ ಮಟ್ಟಿಗೆ ಬಹುಶಃ ಮಹೇಶ್ ಅವ್ರು ಮಾಡಬೇಕಾದ ಕೆಲಸ ಅಂತ ಅನ್ಸುತ್ತೆ, ಅದು ಗೊತ್ತಿಲ್ಲ. ಆದ್ರೆ ಈ ಮಹಿಳೆ ಈ ಅಧಿಕ ಪ್ರಸಂಗಿ ವ್ಯವಸ್ಥೆ ಏನಕ್ಕೆ ಬೇಕು? ಮಾತಿಗೆ ಮುಂಚೆ ಸಚಿವರ ಕಚೇರಿಗೆ ಹೋಗೋದು, ಆ ಜಗದೀಶ್ ಶೆಟ್ಟಿ, ಕೆಂಪೇಗೌಡರಂತ ವ್ಯಕ್ತಿಗಳ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡುವಂತ ಪುಕ್ಷಟ ಕೆಲಸ ಈ ಮಹಿಳೆಗೆ ಏನಕ್ಕೆ ಕೊಟ್ರು ಮಾನ್ಯ ಆಯುಕ್ತರು? ಒಟ್ಟಾರೆ ಈ ವ್ಯಕ್ತಿಗಳು ಮಾನ್ಯ ಮುಜರಾಯಿ ಸಚಿವರಿಗೆ ಮುಜುಗರ ಮತ್ತೆ ಮೋಸ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಈ ಮಹಿಳೆ ಬಗ್ಗೆ ಈ ವ್ಯಕ್ತಿಗಳು ಕೆಲವರು ಪರವಾಗಿ ಬ್ಯಾಟಿಂಗ್ ಆಡ್ತಿದಾರಲ್ಲ, ಇವತ್ತು ಬನಶಂಕರಿ ದೇವಾಲಯದ ಬಂದ್ ನೋಡ್ರಿ, ಬನಶಂಕರಿ ದೇವಾಲಯದಲ್ಲಿ ಹಸುವಿನ ಗಂಜಲದಲ್ಲಿ ಪ್ರೋಕ್ಷಣೆ ಮಾಡಿದೀವಿ. ಆ ಮಹಿಳೆನ ಹೊರಗಡೆ ಹಾಕಿದ ತಕ್ಷಣ ಕೇಂದ್ರ ಕಚೇರಿಯಲ್ಲಿ ಆ ಕೆಲಸ ಮಾಡ್ಬೇಕಲ್ವಾ? ಆ ಕೆಲಸ ಮಾಡಬೇಕು ಅಂದ್ರೆ ಫಸ್ಟ್ ಆ ಮಹಿಳೆಯನ್ನು ಬೆಂಗಳೂರಿಂದ ಹೊರಗಡೆ ಹಾಕಿ. ಇವತ್ತು ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಕೆಲಸ ಮಾಡ್ತಿರುವಂತ ಮುಜರಾಯಿ ಇಲಾಖೆಯಲ್ಲಿ ಸೀನಿಯರ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿರ್ಬೋದು, ತಹಸೀಲ್ದಾರ್ ಇರ್ಬೋದು, ಮತ್ತೆ ಬೇರೆ ಬೇರೆ ಅಧಿಕಾರಿಗಳು ಈ ಮಹಿಳೆಯ ವಿಸ್ತೃತ ವರದಿಯನ್ನು ಕೊಡ್ತಿದ್ದಾರೆ. ಕೇಳೋದಿಕ್ಕೆ ಬರೀ ನಾವು ಅವರಿಬ್ಬರು ಮಾತ್ರ ಕೂತ್ಕೊಂಡು ಕೇಳೋದಿಕ್ಕೆ ಅಸಹ್ಯ ಅನ್ಸುತ್ತೆ. ಅಂತ ಪುರುಷಾರ್ಥಗಳನ್ನ ಮಾಡಿರುವಂತ ಮಹಿಳೆನ ನೀವು ಕೇಂದ್ರ ಕಚೇರಿಯಲ್ಲಿ ಇಟ್ಕೊಂಡು ಯಾವ ರೀತಿ ನೀವು ಮುಜರಾಯಿ ಇಲಾಖೆಯ ವ್ಯವಸ್ಥೆಯನ್ನು ಸರಿ ಮಾಡಬಹುದು? ನಿಮ್ದು ನೀವೇ ಅವಲೋಕನ ಮಾಡ್ಕೊಳ್ಳಿ. ಇವತ್ತು ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ, ಕೇಂದ್ರ ಕಚೇರಿಯಲ್ಲಿ ಕೆಲವರಿಗೆ ಅದು ಇದು ಸ್ಪಾನ್ಸರ್ ಮಾಡಿ ಮನು ಮತ್ತೆ ರುದ್ರೇಶ್ನ ನೀವು ಟ್ರಾನ್ಸ್ಫರ್ ಮಾಡೋದು ಬೇಕಾಗಿಲ್ರಿ. ನಾನು ಚಾಲೆಂಜ್ ಮಾಡ್ತೀನಿ ನಿಮ್ಗೆ, ನಿಮ್ ಕೈನಲ್ಲಿ ಅವರನ್ನ ಸೀಟ್ ಬದಲಾವಣೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಅಂದ್ರೆ ಡಿಪಾರ್ಟ್ಮೆಂಟ್ ಚೇಂಜ್ ಮಾಡೋಕ್ಕೂ ಆಗೋದಿಲ್ಲ. ಅದೇ ಫ್ಲೋರ್ ನಲ್ಲೇ ಇಲ್ಲಿ ಕೂತ್ಕೊಳ್ಬೇಡಪ್ಪ, ಇಲ್ಲಿ ಕೂತ್ಕೊಂಡು ಇಲ್ಲಿ ಕೆಲಸ ಮಾಡು ಅಂತ ಹೇಳಿದ್ರೆ ಕೇಳಕ್ಕಾಗೋದಿಲ್ಲ. ಏನಕ್ಕೋಸ್ಕರ ಅಂತಂದ್ರೆ ಮೇಲಧಿಕಾರಿಗಳನ್ನ ದಾರಿ ತಪ್ಪಿಸಿದ್ದಾರೆ. ಮೇಲಧಿಕಾರಿಗಳು ಆ ವ್ಯಕ್ತಿಗಳಿಗೆ ಭಯ ಬೀಳ್ತಾರೆ ಅಂತಂದ್ರೆ ವ್ಯವಸ್ಥೆ ಇನ್ನೆಷ್ಟು ಹದಗೆಟ್ಟಿದೆ ಅಂತ ನಿಮಗೆ ನೀವೇ ಅವಲೋಕನ ಮಾಡ್ಕೊಳ್ಳಿ.